ವರ್ಷದಿಂದ ವರ್ಷಕ್ಕೆ ನಮಗೆ ಮಳೆ ಜಾಸ್ತಿ ಆಗ್ತಾ ಇದೆ. ಇದರಿಂದ ಮಲ್ಲಿಗೆ ಗಿಡಕ್ಕೆ ತುಂಬಾನೇ ಹಾನಿ ಆಗ್ತದೆ. ತುಂಬ ತೊಂದರೆಯನ್ನ ಅನುಭವಿಸ್ತಾ ಇದ್ದೇವೆ. ಅಂದ್ರೆ ತುಂಬಾ ಬೇಸರ ಆಗ್ತಾ ಇದೆ. ನಮ್ಮ ಗಿಡಗಳನ್ನ ನೀವು ನೋಡ್ತಾ ಇರಬಹುದು. ತುಂಬಾ ಕೃಷಿಕರಿಗೆ ಇದರಿಂದ ತುಂಬಾ ಬೇಸರ ಆಗಿದೆ. ಕೆಲವರು ಆ ಗಿಡವನ್ನ ಅವರು ಕಳೆದುಕೊಂಡಿದ್ದಾರೆ. ಬಿಸಿಲು ಇಲ್ಲದೆ ಇದ್ದ ಕಾರಣ ಅಲ್ಲಲ್ಲಿ ಚಿಗುರು ಬರುವುದು ಕೂಡ ಕಡಿಮೆ ಆಗ್ತದೆ. ಹಾಗೆ ಮಳೆಯಿಂದಾಗಿ ಎಲೆಗಳಲ್ಲಿ ಸ್ವಲ್ಪ ತೊಂದರೆ ಬಂದು ಅದು ಉದುರಿ ಹೋಗ್ತದೆ. ಮಳೆಗಾಲದಲ್ಲಿ ಇಲ್ಲಿ ಎಲೆ ಎಲ್ಲ ಉದುರಿದು ನೀವು ಕಾಣಿಸ್ತಾ ಇರಬಹುದು. ಇದು ನೋಡಿ ಕಪ್ಪಾಗಿದೆ ಗೆಲ್ಲು, ಆದ್ರೂ ಕೂಡ ಹೊಸ ಚಿಗುರು ಬರ್ತಾ ಇದೆ. ಅದಕ್ಕಾಗಿ ಯಾವುದೇ ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇರುವುದಿಲ್ಲ. Indophile ಅಂದ್ರೆ ಗಿಡಗಳ ಎಲೆಗಳು ಹಳದಿ ಆಗ್ತದೆ. ಚಿಕ್ಕ ಚಿಕ್ಕ ಗಿಡದಲ್ಲಿ ಈ ರೀತಿಯ ಒಂದು ಸಮಸ್ಯೆ ಕಾಣಿಸುವುದಿಲ್ಲ. ಗೆಲ್ಲುಗಳೆಲ್ಲ ದಪ್ಪ ಆಗಿ ಗಿಡಕ್ಕೆ ಒಂದು ಏಜ್ ಆದ ಹಾಗೆಯೇ ಈ ಕಪ್ಪು ಬಣ್ಣ ಸ್ವಲ್ಪ ಜಾಸ್ತಿ ಆಗ್ತದೆ.
ಸೊ ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡುವುದು ಮುಖ್ಯ ಆಗ್ತದಾ ಅಥವಾ ಪಾಟ್ಸಲ್ಲಿ ನೆಟ್ಟರೆ ಒಳ್ಳೇದು ಅಂತ ನೀವು ಹೇಳ್ತೀರಾ?
Shankarapura mallige ಅಂತ ಹೇಳಿದರೆ ಕರಾವಳಿ ಕನ್ನಡಿಗರಿಗಂತೂ ಬಹಳಷ್ಟು ಅಚ್ಚುಮೆಚ್ಚು. ಅದರಲ್ಲೂ ಕೂಡ ಶಂಕರಪುರ ಮಲ್ಲಿಗೆಯನ್ನು ನಾವು ಮನೆಯ ಹೂದೋಟದಲ್ಲಿ ಬೆಳೆದುಕೊಂಡು ಅದರಲ್ಲಿ ಪಡುವಂತಹ ಒಂದು ಖುಷಿ ಇದೆಯಲ್ಲ, ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಬಾರಿಯ ಮಳೆಯಂತೂ ಈಗಷ್ಟೇ ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿರುವಂತಹ ಮಲ್ಲಿಗೆ ಕೃಷಿಗಾರರಿಗೆ ಬಹಳಷ್ಟು ಸಮಸ್ಯೆಯನ್ನ, ಗೊಂದಲವನ್ನ ಉಂಟು ಮಾಡಿತ್ತು. ಸೊ ಅದನ್ನ ಪರಿಹರಿಸುವಂತಹ ಪ್ರಯತ್ನ ನಮ್ಮ ಇಂದಿನ ಲಾಗಲ್ಲಿ ನಡೆಯಲಿಕ್ಕಿದೆ ನೋಡಿ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. ವೀಕ್ಷಕರೇ, ಬಹಳಷ್ಟು ದಿನಗಳ ನಂತರ ಈ ಒಂದು ಲಾಗನ್ನು ಮಾಡ್ತಾ ಇದ್ದೇನೆ. ಸೊ ಆಲ್ರೆಡಿ ಬಹಳಷ್ಟು ಜನರು ಮಲ್ಲಿಗೆ ಕೃಷಿಯ ಒಂದು ಲಾಗನ್ನು ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಕೂಡ, ಆ್ಯಂಡ್ ಹಲವಾರು ಕ್ವೆಶನ್ಸ್ಗಳು ಬಂದಿದ್ವು. ಇದನ್ನೆಲ್ಲ ನಾವು ಹೇಳಬೇಕು, ಕೂಡಲೇ ಕೂಡಲೇ ವೀಕ್ಷಕರಿಗೆ ತಿಳಿಸಬೇಕು ಅಂತ ಹೇಳುವ ಕಾತುರದಲ್ಲಿ ಇದ್ವಿ ಹೌದು. ಬಟ್ ಕರಾವಳಿಯಲ್ಲಿ ಈ ಸಲದ ಮಳೆ ಅಂತ ಹೇಳುವಂಥದ್ದು ಯಾವುದಕ್ಕೂ ಅನುವು ಮಾಡಿಕೊಡಲಿಲ್ಲ. ಸೊ ಇವತ್ತು ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ ಮಲ್ಲಿಗೆ ಕೃಷಿಯ ಬಗ್ಗೆ ಬಹಳಷ್ಟು ಜನರು ಬಹಳಷ್ಟು ಕಾಮೆಂಟ್ಸ್ಗಳನ್ನು ಹಾಕಿದ್ದೀರಿ, ನಿಮಗೆ ಇರುವ ಸಂಶಯವನ್ನು ನೀವು ವ್ಯಕ್ತಪಡಿಸಿದ್ದೀರಿ. ಸೊ ಅದೆಲ್ಲದಕ್ಕೆ ಸಹ ಆನ್ಸರ್ ನಮ್ಮ ಇಂದಿನ ಲಾಗಲ್ಲಿ ನಾವು ನಿಮಗೆ ನೀಡಲಿಕ್ಕಿದ್ದೇವೆ. ಬನ್ನಿ, ನಾವು ಬ್ರಹ್ಮಾವರದಲ್ಲಿರುವ ವಿಲಾಸಿನಿಯವರ ಮಲ್ಲಿಗೆ ಕೃಷಿಯ ತೋಟದಲ್ಲಿದ್ದೇವೆ. ಸೊ ಇಲ್ಲಿಂದ ಅವರಿಂದಲೇ ನಾವು ಈ ಒಂದು ಇನ್ಫಾರ್ಮೇಶನ್ ಅನ್ನ ಪಡೆದುಕೊಳ್ಳೋಣ. ವಿಲಾಸಿನಿಯವರೇ ನಮಸ್ಕಾರ.
ನಮಸ್ತೆ.
ಮಳೆಗಾಲ ಕಳೆದಿದೆ. ಮಳೆಗಾಲ ಕರಾವಳಿಯಲ್ಲಿ ಬಹಳಷ್ಟು ಜೋರಾಗಿಯೇ ನಾವು ನೋಡಿದ್ದೇವೆ ಈ ಸಲ. ಸೊ ಇದರಿಂದ ಗಿಡಗಳ ಒಂದು ಅವಸ್ಥೆ ಅಂತ ಹೇಳುವಂಥದ್ದು ಕೂಡ ಬೇರೆ ರೀತಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ಸೊ ಮಲ್ಲಿಗೆ ಗಿಡಗಳಿಗೆ ಈ ಮಳೆ ಜಾಸ್ತಿ ಆಯ್ತಾ ಈ ಸಲ ಅಂತ ಹೇಳೋದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಮಳೆ ಅಂದ್ರೆ ನಾವು ಕಳೆದ ಬಾರಿ ನೋಡೋದಕ್ಕಿಂತ ಈ ಬಾರಿ ಸ್ವಲ್ಪ ಜಾಸ್ತಿ ಇತ್ತು. ಅಂದ್ರೆ ಅದಕ್ಕೆ ಮುಂಚೆ ನೋಡುವಾಗ ಕಳೆದ ಬಾರಿ ಜಾಸ್ತಿ ಅಂತ ಕಾಣಿಸಿತು. ಅಂದ್ರೆ ವರ್ಷದಿಂದ ವರ್ಷಕ್ಕೆ ನಮಗೆ ಮಳೆ ಜಾಸ್ತಿ ಆಗ್ತಾ ಇದೆ. ಇದರಿಂದ ಮಲ್ಲಿಗೆ ಗಿಡಕ್ಕೆ ತುಂಬಾನೇ ಹಾನಿ ಆಗ್ತದೆ. ತುಂಬಾನೇ ನಾವು ತೊಂದರೆಯನ್ನ ಅನುಭವಿಸ್ತಾ ಇದ್ದೇವೆ. ಅಂದ್ರೆ ತುಂಬಾ ಬೇಸರ ಆಗ್ತಾ ಇದೆ. ನಮ್ಮ ಗಿಡಗಳನ್ನ ನೀವು ನೋಡ್ತಾ ಇರಬಹುದು. ಅಂದ್ರೆ ನೀವು ಕಳೆದ ಬಾರಿ ಬಂದಿದ್ರಿ, ಅದು ಆಗ ತುಂಬಾ ಮೊಗ್ಗುಗಳಿಂದ ಕೂಡಿದ್ದು ಮತ್ತೆ ಎಲೆ ತುಂಬಾ ಇತ್ತು. ಈಗ ನೋಡಿ ನಮ್ಮ ಗಿಡದಲ್ಲಿ ಅಷ್ಟೊಂದು ಎಲೆಗಳಿಲ್ಲ, ಹಾಗೆ ಮೊಗ್ಗು ಕೂಡ ತುಂಬಾ ಆಗ್ತಾ ಇಲ್ಲ. ಹಾಗೆ ಮೊಗ್ಗಿನಲ್ಲಿ ಹುಳಗಳ ಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾ ಇದೆ. ಇದೆಲ್ಲವೂ ಕೂಡ ಮಳೆಯಿಂದ ಆಗ್ತಾ ಇದೆ.
ತುಂಬ ಕೃಷಿಕರಿಗೆ ಇದರಿಂದ ತುಂಬ ಬೇಸರ ಆಗಿದೆ. ಕೆಲವರು ಆ ಗಿಡವನ್ನ ಅವರು ಕಳೆದುಕೊಂಡಿದ್ದಾರೆ. ಅಂದ್ರೆ ತುಂಬ ನೀರು ನಿಂತಾಗ ಗಿಡದ ಬುಡ ಅಲ್ಲೇ ಕೊಳಿತದೆ ಬೇರು, ಆಗ ಗಿಡವನ್ನ ನಾವು ಕಳೆದುಕೊಳ್ಬೇಕಾಗ್ತದೆ. ಈ ರೀತಿಯಾದ ತುಂಬ ಒಂದು ಸಮಸ್ಯೆಯನ್ನ ಈ ಬಾರಿ ಅನುಭವಿಸ್ತಾ ಇದ್ದೇವೆ. ಅಂದ್ರೆ ನಾನಂತಲ್ಲ, ಎಲ್ಲ ಕೃಷಿಕರು ಕೂಡ ಇದೇ ಒಂದು ಸಮಸ್ಯೆ ಬರ್ತಾ ಇದೆ.
ಹಾಗೆ ನಮ್ಮ ವೀಕ್ಷಕರಿಗೆ ಬಹಳಷ್ಟು ಪ್ರಶ್ನೆಗಳಿದ್ವು, ಎಲ್ಲರೂ ಕೂಡ ಕಾಮೆಂಟ್ಸ್ನಲ್ಲಿ ಅವರ ಪ್ರಶ್ನೆಗಳನ್ನ ತಿಳಿಸಿದ್ರು. ಅದರಲ್ಲೂ ಕೂಡ ಆಗ ತಾನೇ ಶುರು ಮಾಡಿರುವಂತಹ ಮಲ್ಲಿಗೆಯ ಕೃಷಿಕರು ತುಂಬಾ ಗೊಂದಲಕ್ಕೆ ಕೂಡ ಈಡಾಗಿದ್ರು.
ಹೌದು.
ಯಾಕೆಂದ್ರೆ ನಮ್ಮ ಗಿಡಗಳಿಗೆ ಎಲೆಯೇ ಕಾಣ್ತಾ ಇಲ್ಲ, ಅಥವಾ ಗಿಡಗಳಿಗೆ ನೋಡುವಾಗ ರೋಗಗಳ ಹಾಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್
ಸೊ ಇದು ಯಾವ ರೀತಿಯಲ್ಲಿ ಇರ್ಬೋದು ಅಂತ ಕೆಲವಷ್ಟು ಕ್ವೆಶನ್ಸ್ ಏನು ಬಂದಿದೆ ಅದನ್ನ ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಹೋಗ್ತೇನೆ.
ಹ್ಮ್
ಸೊ ಮೊದಲನೇದಾಗಿ ಈ ಗಿಡಗಳಲ್ಲಿ ಎಲೆಗಳು ಕಮ್ಮಿ ಆಗ್ತಾ ಇರುವಂತದ್ದು ಮಳೆಗಾಲದಲ್ಲಿ, ಮುಖ್ಯವಾಗಿ ಈಗ ಅದು ಸಹ ಜಾಸ್ತಿ ಮಳೆಯಾಗಿದ್ರಿಂದ ಇರ್ಬೋದಾ ಅಥವಾ ಏನಾದ್ರೂ ರೋಗಗಳ ಸಮಸ್ಯೆ ಇರ್ಬೋದಾ?
ಹ್ಮ್ ಈ ನೀವು ಹೇಳಿದ ಎರಡೂ ಪಾಯಿಂಟ್ ಹೌದು. ಹಾಗೆ ಇನ್ನೊಂದು ಪಾಯಿಂಟ್ ಕೂಡ ಇದೆ, ಏನಂದ್ರೆ ಬಿಸಿಲು ಇಲ್ಲ ಈಗ ಮೇನ್. ಗಿಡಗಳಲ್ಲಿ ಚಿಗುರು ಬರಲು ಬಿಸಿಲು ಮೇನ್ ಬೇಕಾಗ್ತದೆ. ಎಲೆಗಳಿಗೆ ಬಿಸಿಲು ಇದ್ದಾಗ ಮಾತ್ರ ಅದು ಆಹಾರವನ್ನ ತಯಾರಿಸ್ಕೊಳ್ತದೆ. ಅಂದ್ರೆ ನಾವು ಕಲಿಯುವಾಗ ಇತ್ತಲ್ಲ ಅದು ಶಾಲೆಯಲ್ಲಿ ದ್ಯುತಿ ಸಂಶ್ಲೇಷಣೆ ಅಂತ, ಅದಕ್ಕೆ ಬಿಸಿಲು ಮುಖ್ಯವಾಗಿ ಬೇಕಾಗ್ತದೆ. ಅದ್ರ ಆಹಾರವನ್ನು ಅದು ತಯಾರಿಸಿಕೊಳ್ಳದೇ ಇದ್ದಾಗ ಅಂದ್ರೆ ಅದಕ್ಕೆ ಸ್ವಲ್ಪ ವೀಕ್ನೆಸ್ ತರ, ಅಂದ್ರೆ ನಮ್ಗೆ ಹೇಗೆ ನಾವು ಆಹಾರವನ್ನು ತಿನ್ನದೇ ಇದ್ದಾಗ ಹೇಗೆ ವೀಕ್ನೆಸ್ ತರ ಬರ್ತದೆ, ಹಾಗೆ ಗಿಡಗಳಿಗೂ ಕೂಡ ಒಂಥರ ವೀಕ್ನೆಸ್ ತರ ಬಂದು ಗಿಡಗಳು ಸ್ವಲ್ಪ ವೀಕ್ ಆಗ್ತದೆ. ಹಾಗೆ ಬಿಸಿಲು ಇಲ್ಲದೆ ಇದ್ದ ಕಾರಣ ಅಲ್ಲಲ್ಲಿ ಚಿಗುರು ಬರುವುದು ಕೂಡ ಕಡಿಮೆ ಆಗ್ತದೆ. ಹಾಗೆ ಮಳೆಯಿಂದಾಗಿ ಎಲೆಗಳಲ್ಲಿ ಸ್ವಲ್ಪ ತೊಂದರೆ ಬಂದು ಅದು ಉದುರಿ ಹೋಗ್ತದೆ. ಹಾಗೆ ಮಳೆಗಾಲದಲ್ಲಿ ಅನೇಕ ರೀತಿಯ ರೋಗಗಳು ಬರ್ತದೆ. ಎಲೆಗಳಿಗೂ ಬರ್ತದೆ, ಗೆಲ್ಲುಗಳಿಗೂ ಕೂಡ ಬಂದು ಗೆಲ್ಲುಗಳು ಸಾಯ್ತದೆ. ಹಾಗೆ ಬೇರಿಗೂ ಕೂಡ ರೋಗ ಬರ್ತದೆ. ಈ ರೀತಿಯಾಗಿ ನಾನಾ ರೀತಿಯ ರೋಗಗಳು ಮಳೆಗಾಲದಲ್ಲಿ ಬರುವುದರಿಂದ ಎಲೆಗಳೆಲ್ಲ ತುಂಬಾನೇ ಉದುರ್ತಾ ಇರ್ತದೆ. ಬೇಸಿಗೆಯಲ್ಲಿ ಎಲೆ ಉದುರಿದರೆ ಅಲ್ಲಿ ಒಂದು ಹೊಸ ಚಿಗುರು ಬಂದು ಎಲೆ ಅಲ್ಲೇ ಕವರ್ ಆಗ್ತದೆ. ಅಂದ್ರೆ ಗಿಡದಲ್ಲಿ ಎಲೆ ಕಡಿಮೆ ಅಂತ ಕಾಣಿಸುವುದಿಲ್ಲ. ಆದ್ರೆ ಮಳೆಗಾಲದಲ್ಲಿ ಬಿಸಿಲು ಇಲ್ಲದೆ ಇದ್ದ ಕಾರಣ ಚಿಗುರು ಬರುವುದಿಲ್ಲ, ಆಗ ಎಲೆಯೂ ಕೂಡ ಕಡಿಮೆ ಅಂತ ಕಾಣಿಸ್ತದೆ. ಇದು ಏನು ದೊಡ್ಡದಾದಂತಹ ಏನು ಸಮಸ್ಯೆ ಅಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ಬಿಸಿಲು ಬರ್ತದೆ, ಆಗ ಗಿಡಗಳು ಸರಿ ಆಗ್ತದೆ. ಆದ್ರೆ ಈಗ ತಾನೇ ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳಿದ್ರಿ, ಈಗ ತಾನೇ ಸ್ಟಾರ್ಟ್ ಮಾಡಿದವರಿಗೆ ಪ್ರತಿಯೊಂದು ಚಿಕ್ಕ ಚಿಕ್ಕ ಒಂದು ವ್ಯತ್ಯಾಸವೂ ಕೂಡ ಅವರಿಗೆ ಸಮಸ್ಯೆ ತರ ಕಾಣಿಸ್ತದೆ. ಅದು ಸಹಜ, ನನಗೂ ಕೂಡ ಅದೇ ತರ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ನೀವು ಫೇಸ್ ಮಾಡ್ಬೇಕಾಗ್ತದೆ. ಧೈರ್ಯದಿಂದ ಫೇಸ್ ಮಾಡಿ, ಏನೂ ಆಗುದಿಲ್ಲ. ಅದಕ್ಕೆ ಸರಿಯಾಗಿ ಗೊಬ್ಬರವನ್ನ ನೀಡಿ. ಹಾಗೆ ಹುಳಗಳಿಗೆ ಹಾಕುವಂತಹ ಏನಾದರೂ ಸ್ಪ್ರೇ ಇದ್ರೆ ಅದನ್ನು ಕೂಡ ನೀವು ಹಾಕಿ ಗಿಡಗಳನ್ನ ಸಂರಕ್ಷಿಸಬಹುದು. ಮಳೆಗಾಲದಲ್ಲಿ ಇಲ್ಲಿ ಎಲೆ ಎಲ್ಲ ಉದುರಿದು ನೀವು ಕಾಣಿಸ್ತಾ ಇರ್ಬೋದು. ನನ್ನ ಗಿಡದಲ್ಲೂ ಕೂಡ ಅದೇ ರೀತಿಯ ಸಮಸ್ಯೆ ಇದೆ. ಈಗ ಸ್ವಲ್ಪ ಬಿಸಿಲು ಬರ್ತಾ ಇರುವುದರಿಂದ ನೋಡಿ ಅಲ್ಲಲ್ಲಿ ಚಿಗುರುಗಳು ಬರ್ತಾ ಇದೆ. ಇದು ನೋಡಿ ಕಪ್ಪಾಗಿದೆ ಗೆಲ್ಲು, ಆದ್ರೂ ಕೂಡ ಹೊಸ ಚಿಗುರು ಬರ್ತಾ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಇದರಲ್ಲಿ ತುಂಬಾನೇ ಎಲೆಗಳು ಬರ್ತದೆ. ನೋಡಿ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಚಿಗುರು ಬರ್ತಾ ಇದೆ ಹೀಗೆ.
ಸೊ ವಿಲಾಸಿನಿ ಅವರೇ, ನಾವೀಗ ಗಿಡವನ್ನ ನೋಡುವಾಗ ಇದರಲ್ಲಿ ಕಪ್ಪು ಹೇಳುವ ಒಂದು ಗೆಲ್ಲುಗಳು ಏನು ಕಾಣ್ತಾ ಇದೆ ಅಲ್ಲ, ಇದು ನಮಗೆ ತುಂಬಾ ಚಿಂತೆಯನ್ನ ಕೊಡ್ತದೆ ಅಂತ ಹೇಳುವ ಒಂದು ಕಾಮೆಂಟ್ ಅನ್ನ ಕೂಡ ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಸಮಸ್ಯೆ ಅಂದ್ರೆ ನಾರ್ಮಲ್ ಆಗಿರ್ತದ ಅಥವಾ ಅದು ಮತ್ತೆ ಸರಿ ಆಗ್ತದಾ ಹೇಗೆ ಅಂತ ಹೇಳ್ಬೋದಾ?
ಇದು ಮಳೆಗಾಲದಲ್ಲಿ ಬರುವಂತಹ ಇನ್ನೊಂದು ಸಮಸ್ಯೆ ಅಂತ ಹೇಳ್ಬೋದು. ಮಳೆಗಾಲ ಕಳೆದು ಬಿಸಿಲು ಬಂದ ನಂತರ ಅದು ಅಂದ್ರೆ ಅದರ ಸಿಪ್ಪೆ ಹೋಗ್ತದೆ. ಇಲ್ಲಿ ನೋಡಿ ನನ್ನ ಗಿಡದಲ್ಲೂ ಕೂಡ ಇದೇ ರೀತಿಯಾದ ತುಂಬಾ ಸಮಸ್ಯೆ ಇದೆ.
ನಿಮಗೆ ಇದು ನೋಡಲಿಕ್ಕೆ ಸ್ವಲ್ಪ ಇದು ಬೇಸರ ಆಗ್ತದೆ, ಇದು ಇವಾಗಲೇ ಹೋಗಬೇಕು ಅಂತ ಇದ್ದರೆ ಒಂದು ಬಟ್ಟೆಯಲ್ಲಿ ನೀವು ಹೀಗೆ ಒರೆಸಿದ್ರೆ ಹೋಗ್ತದೆ ನೋಡಿ. ಈ ರೀತಿ ಕೂಡ ನೀವು ಮಾಡ್ಕೊಳ್ಬಹುದು. ಅಂದರೆ ಟೈಮ್ ಬೇಕು ಇದಕ್ಕೆ ಮೇನು. ಪ್ರತಿಯೊಂದು ಗೆಲ್ಲನ್ನು ನೀವು ಕ್ಲೀನ್ ಮಾಡಬೇಕಂದ್ರೆ ತುಂಬಾನೇ ಟೈಮ್ ಬೇಕು. ಇಲ್ಲದಿದ್ದರೆ ಬಿಸಿಲು ಬಂದಾಗ ಅದು ಅದರಷ್ಟಕ್ಕೆ ಹೋಗ್ತದೆ, ಅದರಿಂದ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಆದರೆ ಕೆಲವರು ಹೇಳ್ತಾರೆ ಇದು ಕೂಡ ಒಂದು ದೊಡ್ಡ ಸಮಸ್ಯೆ ಅಂತ. ಆದರೆ ನಾನು ಕಳೆದ 3 ವರ್ಷದಿಂದ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ನನಗೆ ಅದರಿಂದ ನನ್ನ ಗಿಡಕ್ಕೆ ಯಾವುದೇ ತೊಂದರೆ ಆಗಿದ್ದು ಈ ತನಕ ಇಲ್ಲ. ಹಾಗಾಗಿ ನಾನು ಅದನ್ನು ಒಂದು ಸಮಸ್ಯೆ ಅಂತ ಪರಿಗಣಿಸ್ತಾ ಇಲ್ಲ. ಹಾಗೆ ಅದಕ್ಕಾಗಿ ಯಾವುದೇ ಮೆಡಿಸಿನ್ ಕೂಡ ಹಾಕ್ತಾ ಇಲ್ಲ. ಗಿಡಗಳು ದೊಡ್ಡದಾದಂತೆ ಈ ಒಂದು ಸಮಸ್ಯೆಗಳು ನಿಮಗೆ ಹೆಚ್ಚಾಗಿ ಕಾಣಿಸ್ತದೆ. ಚಿಕ್ಕ ಚಿಕ್ಕ ಗಿಡದಲ್ಲಿ ಈ ರೀತಿಯ ಒಂದು ಸಮಸ್ಯೆ ಕಾಣಿಸುವುದಿಲ್ಲ. ಗಿಡಗಳು ದೊಡ್ಡದಾದಂತೆ ಈ ಪಾಚಿ ಕಟ್ಟುವಿಕೆ ಸ್ವಲ್ಪ ಜಾಸ್ತಿ ಆಗ್ತದೆ. ಅಂದರೆ ಗೆಲ್ಲುಗಳೆಲ್ಲ ದಪ್ಪವಾಗಿ ಬರ್ತದೆ, ಅದರಲ್ಲಿ ತುಂಬ ನೀರು ನಿಂತಿರ್ತದೆ ಹೊರಬದಿಯಿಂದ. ನಂತರ ಅದಕ್ಕೆ ಸೂರ್ಯನ ಬಿಸಿಲು ಬಿದ್ದಾಗ ಪಾಚಿ ಕಟ್ತದೆ, ಅದು ಕ್ರಮೇಣವಾಗಿ ಸರಿ ಆಗ್ತದೆ. ಅದಕ್ಕಾಗಿ ಯಾವುದೇ ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇರುವುದಿಲ್ಲ. ಈ ಒಂದು ಪ್ರಾಬ್ಲಮ್ಗೆ ತುಂಬ ಮೆಡಿಸಿನ್ ಕೂಡ ಸಿಗ್ತದೆ. ನೀವು ಫರ್ಟಿಲೈಸರ್ ಶಾಪ್ನಲ್ಲಿ ನಿಮ್ಮ ಗಿಡದ ಒಂದು ಫೋಟೋವನ್ನು ತೆಗೆದುಕೊಂಡು ಹೋಗಿ ತೋರಿಸಿ, ಅವರು ಅದಕ್ಕಾಗಿ ಏನಾದರೂ ಮೆಡಿಸಿನನ್ನು ಕೊಡ್ತಾರೆ, ನೀವು ಅದನ್ನು ಸ್ಪ್ರೇ ಮಾಡಬಹುದು. ಆದರೆ ಅವರು ಹೇಳಿದಂತಹ ಒಂದು ಪ್ರಮಾಣದಲ್ಲಿ ಸ್ಪ್ರೇ ಮಾಡಿ, ಅಧಿಕ ಪ್ರಮಾಣದಲ್ಲಿ ಸ್ಪ್ರೇ ಮಾಡಬೇಡಿ. ಹಾಗೆ ಅವರು ಇಷ್ಟು ದಿನಕ್ಕೆ ಸ್ಪ್ರೇ ಮಾಡಿ ಅಂತ ಹೇಳ್ತಾರೆ, ಅಷ್ಟೇ ದಿನಕ್ಕೆ ನೀವು ಸ್ಪ್ರೇ ಮಾಡಿದರೆ ಅದು ಕಂಟ್ರೋಲಿಗೆ ಬರ್ತದೆ. ಆದರೆ ನಾನು ಇದಕ್ಕಾಗಿ ಯಾವುದೇ ಸ್ಪ್ರೇಯನ್ನು ಯಾವುದೇ ಒಂದು ಮೆಡಿಸಿನನ್ನು ಸ್ಪ್ರೇ ಮಾಡ್ತಾ ಇಲ್ಲ. ನಿಮಗೆ ಬೇಕಾದರೆ, ಅಂದರೆ ನಿಮಗೆ ಇದನ್ನು ನೋಡಲಿಕ್ಕೆ ಆಗೋದಿಲ್ಲ, ನನಗೆ ಇದು ಸರಿ ಆಗಬೇಕು ಅಂತ ಅನಿಸಿದರೆ ನೀವು ಅದಕ್ಕೆ ಮೆಡಿಸಿನನ್ನು ಸ್ಪ್ರೇ ಮಾಡಬಹುದು.
ಹಾಗೆ ಮೆಡಿಸಿನ್ ಹೇಳುವಾಗ ವಿಲಾಸಿನಿ ಅವರೇ, ಮತ್ತೊಂದು ಕ್ವೆಶನ್ ರಿಪೀಟೆಡ್ಲಿ ನಮಗೆ ಬರ್ತಾ ಇತ್ತು, ಇಂಡೋಪಿಲ್ ಅನ್ನ ಬಳಸ್ಬೋದಾ ಅಂತ. ಸೊ ಇಂಡೋಪಿಲ್ ಅಂದ್ರೆ ಏನು ಮತ್ತೆ ಇದು ಯಾಕೆ ಬಳಸಬೇಕಾಗ್ತದೆ ಅಂತ ಹೇಳೋದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಕೊಡ್ಬೋದಾ?
ಇಂಡೋಫಿಲ್ ಅಂದರೆ ಗಿಡಗಳ ಎಲೆಗಳು ಹಳದಿ ಆಗ್ತದೆ, ಹಾಗೆಯೇ ಬೇರಿನಲ್ಲಿ ಏನಾದರೂ ರೋಗ ಇದ್ದರೆ ಅದಕ್ಕೆಲ್ಲ ನೀವು ಇಂಡೋಫಿಲನ್ನು ಬಳಸಬಹುದು. ಅದೊಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂತ ಹೇಳ್ಬೋದು. ಅಂದರೆ ಫಂಗಿಸೈಡಿಂದ ನಮ್ಮ ಹೆಚ್ಚಿನ ರೋಗಗಳು, ಶಿಲೀಂಧ್ರದಿಂದ ಬರುವಂತಹ ರೋಗಗಳೆಲ್ಲ ನಿಯಂತ್ರಣಕ್ಕೆ ಬರ್ತದೆ. ಹಾಗೆ ಅದನ್ನು ನಾವು ಯಾವ ಭಾಗದಲ್ಲಿ ಸ್ಪ್ರೇ ಮಾಡ್ತೇವೆ ಅದಿಷ್ಟು ಭಾಗ ಸರಿಯಾಗ್ತದೆ, ಆ ಇಷ್ಟು ಭಾಗಕ್ಕೆ ಯಾವುದೇ ರೋಗ ಬರುವುದಿಲ್ಲ. ಅಂದರೆ ನಾವು ಈಗ ಎಲೆಗಳಿಗೆ ಸ್ಪ್ರೇ ಮಾಡಿದರೆ ಎಲೆಗಳಿಗೆ ಯಾವುದೇ ರೋಗ ಬರುವುದಿಲ್ಲ. ಬೇರಿನ ಸೈಡಲ್ಲಿ ನಾವು ಸ್ಪ್ರೇ ಮಾಡಿದರೆ ಬೇರಿಗೆ ಯಾವುದೇ ರೋಗ ಬರುವುದಿಲ್ಲ. ಹಾಗೆ ಈ ರೀತಿಯ ಗೆಲ್ಲುಗಳಿಗೆ ಸ್ಪ್ರೇ ಮಾಡಿದರೆ ಗೆಲ್ಲುಗಳಿಗೆ ರೋಗ ಬರುವುದಿಲ್ಲ. ಈ ರೀತಿಯಾಗಿ ಅದು ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂತ ಹೇಳ್ತಾರೆ. ಯಾವ ಭಾಗದಲ್ಲಿ ಅದು ಕಾಂಟ್ಯಾಕ್ಟ್ ಆಗ್ತದೆ, ಎಲ್ಲಿ ತಾಗ್ತದೆ ಅಲ್ಲಿ ಅದು ರೋಗ ನಿರೋಧಕ ಶಕ್ತಿಯನ್ನು ಅದು ತುಂಬಿಸ್ತದೆ, ಅಲ್ಲಿ ರೋಗ ಬರುವುದಿಲ್ಲ ಅಂತ. ಹಾಗೆ ಇನ್ನೊಂದು ಸಿಸ್ಟಮಿಕ್ ಫಂಗಿಸೈಡ್ ಅಂತ ಸಿಗ್ತದೆ. ಅದರಲ್ಲೂ ತುಂಬ ಐಟಮ್, ತುಂಬ ಒಂದು ವೆರೈಟಿಯಲ್ಲಿ ಸಿಗ್ತದೆ ನಿಮಗೆ. ಅಂದರೆ ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿದಾಗ ಅವರು ಕೊಡ್ತಾರೆ. ಅದನ್ನು ನೀವು ಗಿಡದ ಬುಡಕ್ಕೆ ಹಾಕಿದರೆ ಫುಲ್ ಗಿಡವನ್ನು ಅದು ಪ್ರೊಟೆಕ್ಟ್ ಮಾಡ್ತದೆ ಅಂತ ಹೇಳ್ಬೋದು. ಅದಕ್ಕೆ ಸಿಸ್ಟಮಿಕ್ ಫಂಗಿಸೈಡ್ ಅಂತ ಹೇಳ್ತಾರೆ. ನನ್ನ ಪ್ರಕಾರ ನೀವು ಸಿಸ್ಟಮಿಕ್ ಫಂಗಿಸೈಡ್ ಹಾಕಿದರೆ ಒಳ್ಳೆಯದು. ಅಂದರೆ ನೀವು ಗಿಡದ ಬುಡಕ್ಕೆ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ, ಇಡೀ ಗಿಡವನ್ನು ಅದು ಪ್ರೊಟೆಕ್ಟ್ ಮಾಡ್ತದೆ. ಹಾಗಾಗಿ ಆ ರೀತಿಯ ಒಂದು ಏನಾದರೂ ಒಂದು ಫಂಗಿಸೈಡ್ ಇದ್ದರೆ ನೀವು ಹಾಕಬಹುದು. ಇಂಡೋಫಿಲ್ ನಿಮ್ಮ ಬಳಿ ಇದ್ದರೆ ನೀವು ಅದನ್ನು ಕೂಡ ಹಾಕಬಹುದು. ಆದರೆ ಅದರ ಒಂದು ಕಾರ್ಯ ಯಾವಾಗ ಮಾಡ್ತದೆ ಅಂದರೆ ಎಲ್ಲಿ ನೀವು ಹಾಕ್ತೀರಾ ಆ ಭಾಗವನ್ನು ಅದು ಪ್ರೊಟೆಕ್ಟ್ ಮಾಡ್ತದೆ.
ಈ ಇಷ್ಟು ವಿಷಯವನ್ನು ನೀವು ತಿಳಿದುಕೊಂಡ್ರೆ ಒಳ್ಳೆಯದು. ಯಾಕಂದ್ರೆ ನೀವು ಅದನ್ನು ಪರ್ಚೇಸ್ ಮಾಡುವಾಗ ಈ ಇಷ್ಟು ವಿಷಯವನ್ನು ತಿಳಿದುಕೊಂಡೇ ನೀವು ಪರ್ಚೇಸ್ ಮಾಡಬೇಕಾಗ್ತದೆ. ಹಾಗೆ ಗಿಡಗಳನ್ನು ನಾವು ನೋಡಿಕೊಳ್ಳುವಾಗ ಅದಕ್ಕೆ ಏನಾದರೂ ಒಂದು ಸ್ಪ್ರೇಯನ್ನು ಹಾಕುವಾಗ ಅದರ ಬಗ್ಗೆ ತಿಳಿದುಕೊಳ್ಬೇಕಾಗ್ತದೆ. ಹಾಗೆ ನಾನು ಸ್ವಲ್ಪ ತಿಳಿದುಕೊಂಡು ಅದನ್ನು ಒಮ್ಮೆ ಹಾಕಿದ್ದೇನೆ, ಆದರೆ ನಾನು ರೆಗ್ಯುಲರ್ ಆಗಿ ಹಾಕ್ತಾ ಇಲ್ಲ. ಹಾಗೆ ನಾನು ಫಂಗಿಸೈಡ್ ಯಾವುದನ್ನು ಕೂಡ ಬಳಸ್ತಾ ಇಲ್ಲ. ನಾನು ಕೆಲವೊಂದು ಮೆಡಿಸಿನನ್ನು ಮಾತ್ರ ಹಾಕಿ ನನ್ನ ಗಿಡಗಳನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ನಾನು ಹೆದರುಕೊಳ್ಳುವುದಿಲ್ಲ. ಎಷ್ಟು ಆಗ್ತದೆ ಅಷ್ಟು ನನ್ನಿಂದ ಅದನ್ನು ಜೋಪಾನ ಮಾಡ್ತಾ ಇದ್ದೇನೆ. ತುಂಬಾನೇ ಕೆಮಿಕಲ್ ಎಲ್ಲ ಹಾಕಿ ನಾನು ನನ್ನ ಗಿಡಗಳನ್ನು ಬೆಳೆಸ್ತಾ ಇಲ್ಲ. ಹಾಗಾಗಿ ನನಗೆ ಅದರ ಬಗ್ಗೆ ಹೆಚ್ಚಿಗೆ ನಾಲೆಜ್ ಇಲ್ಲ, ಆದರೆ ಇಷ್ಟು ವಿಷಯವನ್ನು ನಾನು ತಿಳಿದುಕೊಂಡಿದ್ದೇನೆ.
ಅಂದ್ರೆ ಇಂಡೋಫಿಲ್ ಹಾಕ್ಲೇಬೇಕು ಹೇಳುವಂತಹ ಅವಶ್ಯಕತೆ ಏನಿಲ್ಲ, ಅದನ್ನ ನ್ಯಾಚುರಲ್ ಆಗಿ ನಾವು ಬೆಳೆಸ್ಬೋದು ಗಿಡಗಳನ್ನ ಅಂತ ಹೇಳ್ತೀರಾ?
ಇಲ್ಲ, ಬೆಳೆಸಬಹುದು ಖಂಡಿತ.
ಓಕೆ.
ಅಂದ್ರೆ ಕೆಲವೊಮ್ಮೆ ಇಂಡೋಫಿಲ್ ಹಾಕಿದ್ರೂ ಕೂಡ ಗಿಡಗಳು ಹಾಳಾಗ್ತದೆ.
ಹ್ಮ್ ಹ್ಮ್
ಅದಕ್ಕಾಗಿ ನಾನು ಗಿಡ ಎಷ್ಟು ಟೈಮ್ ಬರ್ತದೆ ಅಷ್ಟು ಬರಲಿ, ಆದರೆ ನಾನು ಅದಕ್ಕೆ ಹೆಚ್ಚಿಗೆ ಕೆಮಿಕಲ್ ಅನ್ನು ಹಾಕದೆ ನಾನು ಬೆಳೆಸ್ತೇನೆ ಅನ್ನುವಂತಹ ಒಂದು ಮನಸ್ಥಿತಿಯಿಂದ ಬೆಳೆಸ್ತಾ ಇದ್ದೇನೆ. ಇಂಡೋಫಿಲ್ ಹಾಕಿದ ತುಂಬಾ ಜನರ ಗಿಡಗಳು ಹಾಳಾಗಿದೆ. ಹಾಗಾಗಿ ನಾನು ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ನೀಡ್ತಾ ಇಲ್ಲ. ಹಾಗೆ ನಾನು ನನ್ನ ಗಿಡಗಳಿಗೆ ಹಾಕ್ತಾ ಇಲ್ಲ. ನಿಮ್ಮ ಬಳಿ ಇದ್ದಲ್ಲಿ ನೀವು ಹಾಕಿ ನೋಡ್ಬಹುದು.
ವಿಲಾಸಿನಿ ಅವರೇ, ಇನ್ನೊಂದು ಕ್ವೆಶನ್ ಬಂದಿತ್ತು, ಏನು ಅಂತ ಹೇಳಿದ್ರೆ, ನೀವು ಗಿಡಗಳನ್ನ ಪಾಟ್ಸ್ಗಳಲ್ಲಿ ನೆಟ್ಟಿದ್ದೀರಿ.
ಹೌದು.
ಸೊ ಮನೆಯಲ್ಲಿ ಜಾಗ ಇದ್ರೆ, ಅಂದ್ರೆ ನಮ್ಮ ಮನೆ ಹತ್ರವೇ ಜಾಗ ಇದ್ರೆ ಅದರಲ್ಲಿ ನಾವು ನೆಲದಲ್ಲಿ ನಡ್ಬೋದಾ ಅಂತ ಹೇಳುವ ಕ್ವೆಶನ್ ಅನ್ನ ಕೂಡ ಕೇಳಿದ್ರು.
ಹಾ,
ಸೊ ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನ ನೆಡುವುದು ಮುಖ್ಯ ಆಗ್ತದಾ ಅಥವಾ ಪಾಟ್ಸ್ ಅಲ್ಲಿ ನೆಟ್ಟರೆ ಒಳ್ಳೇದು ಅಂತ ನೀವು ಹೇಳ್ತೀರಾ?
ಆ್ಯಕ್ಚುಲಿ ನೆಲದಲ್ಲಿ ನಟ್ಟರೆ ಒಳ್ಳೆಯದು. ಆದರೆ ತುಂಬ ಜನರಿಗೆ ಸ್ಥಳಾವಕಾಶ ಇರುವುದಿಲ್ಲ, ಹಾಗೆ ಮಣ್ಣು ಚೆನ್ನಾಗಿರ್ಬೇಕಾಗ್ತದೆ. ನನಗೆ ಅದು ಪ್ರಾಬ್ಲಮ್ ಆಯಿತು. ಮಣ್ಣು ಇಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ. ನಾವು ಯಾವುದೇ ಒಂದು ಗಿಡವನ್ನು ನಟ್ಟರೆ ಅದು ಚೆನ್ನಾಗಿ ಬೆಳಿಬೇಕು, ಅದು ಒಂದು ಮುಖ್ಯ ಆಗಿರ್ತದೆ. ಆದರೆ ನಾನು ಪಾಟ್ನಲ್ಲಿ ನಟ್ಟಂತಹ ಗಿಡ, ಹಾಗೆ ನಾನು ನೆಲದಲ್ಲೂ ಕೂಡ ನಟ್ಟಿದ್ದೇನೆ, ಒಂದು 2-3 ಗಿಡ ಇದೆ, ಅದು ಅಷ್ಟೊಂದು ಚೆನ್ನಾಗಿ ಬೆಳೀತಾ ಇಲ್ಲ. ಅಂದರೆ ಇದು ಯಾವ ಸೈಜಲ್ಲಿ ಬೆಳೆದಿದೆ ಅದು ಇನ್ನು ಒಂದು ವರ್ಷದ ಒಂದು ಚಿಕ್ಕ ಗಿಡದಂತೆ ಕಾಣಿಸ್ತಾ ಇದೆ. ಇದು ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಹಾಗಾಗಿ ನಾನು ನೆಲದಲ್ಲಿ ನಡಲು ಅಷ್ಟೊಂದು ಪ್ರಾಮುಖ್ಯತೆಯನ್ನು ನೀಡಲಿಲ್ಲ. ಆಕ್ಚುಲಿ ಪಾಟ್ಗಿಂತ ನೆಲದಲ್ಲಿ ನಟ್ಟರೆ ಒಳ್ಳೆಯದು. ಯಾಕಂದ್ರೆ ತುಂಬಾನೇ ಸ್ಥಳಾವಕಾಶ ಇರ್ತದೆ, ಬೇರುಗಳಿಗೆ ಹೋಗಲು ಜಾಗ ಇರ್ತದೆ, ಹಾಗೆ ಸ್ಪ್ರೆಡ್ ಆಗಲು ಕೂಡ ಜಾಗ ಇರ್ತದೆ. ಆದರೆ ಪಾಟ್ಗಳಲ್ಲಿ ನೋಡುವಾಗ ನೋಡಿ ಒಂದಿಷ್ಟು ಜಾಗ ಮಾತ್ರ ಇರ್ತದೆ, ಅದರಲ್ಲಿ ನಾವು ಗಿಡಗಳನ್ನ ಬೆಳೆಸಬೇಕಾಗ್ತದೆ. ಮಣ್ಣು ಕೂಡ ತುಂಬಾ ಇರುವುದಿಲ್ಲ, ಅಷ್ಟೇ ಮಣ್ಣಿನಲ್ಲಿ ಅದು ಬೇರಿನ ಒಂದು ಬೆಳವಣಿಗೆಯನ್ನ ಮಾಡಿಕೊಳ್ಬೇಕಾಗ್ತದೆ. ಆ ರೀತಿಯ ಒಂದು ಸಿಚುವೇಶನ್ ಅನ್ನು ನೋಡುವಾಗ ನೆಲದಲ್ಲಿ ನಟ್ಟರೆ ಒಳ್ಳೆಯದು. ಆದ್ರೆ ಸ್ಥಳಾವಕಾಶ ಇರಬೇಕು, ಹಾಗೆ ಮಣ್ಣು ಚೆನ್ನಾಗಿರ್ಬೇಕು. ಈ ಎಲ್ಲ ಸಂದರ್ಭದಲ್ಲಿ ನೀವು ನೆಲದಲ್ಲಿ ನಡಬಹುದು. ಆದ್ರೆ ನನಗೆ ಪ್ರಾಬ್ಲಮ್ ಆಗಿದ್ದು ಮಣ್ಣಿನ ಒಂದು ಪ್ರಾಬ್ಲಮ್ ಅಂತ ಹೇಳ್ಬಹುದು. ಮಣ್ಣಿನಲ್ಲಿ ಅಷ್ಟೊಂದು ಫಲವತ್ತೆ ಇರಲಿಲ್ಲ, ಹಾಗೆ ಮಣ್ಣಿನ ಕೆಳಗಡೆ ತುಂಬಾನೇ ಕಲ್ಲುಗಳೆಲ್ಲ ಇತ್ತು, ಶಿಲೆ ಕಲ್ಲೆಲ್ಲ ಇತ್ತು. ಹಾಗಾಗಿ ನಾನು ಅಲ್ಲಿ ನಡ್ಲಿಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಅನ್ನು ತೋರಿಸ್ಲಿಲ್ಲ. ಹಾಗೆ ಈ ಗಿಡವನ್ನ ನಡುವಾಗ ನಾನು ನೆಲದಲ್ಲೂ ಕೂಡ ಗಿಡವನ್ನ ನಟ್ಟಿದ್ದೆ, ಕೇವಲ 2-3 ಗಿಡವನ್ನ ನಟ್ಟಿದ್ದೆ. ಆದ್ರೆ ಅದರ ಬೆಳವಣಿಗೆ ನೋಡುವಾಗ ಇದರ ಬೆಳವಣಿಗೆ ನನಗೆ ಚೆನ್ನಾಗಿ ಕಾಣಿಸ್ತು. ಹಾಗೆ ನನಗೆ ಕಳೆ ಗಿಡಗಳ ಒಂದು ಸಮಸ್ಯೆಯು ಕೂಡ ಇದರಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇಲ್ಲ. ಆದ್ರೆ ಅಲ್ಲಿ ಕಳೆ ಗಿಡಗಳು ತುಂಬಾನೇ ಬೆಳೀತದೆ, ನನಗೆ ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ತುಂಬಾ ಸಮಯ ಬೇಕಾಗ್ತದೆ.
ನನಗೆ ಪಾಟ್ನಲ್ಲಿ ನಟ್ಟು ತುಂಬಾನೇ ಈಸಿಯಾಗಿ ಇದನ್ನು ಬೆಳೆಸಲು ಸಾಧ್ಯ ಆಯಿತು. ನಿಮಗೆ ನೆಲದಲ್ಲಿ ನಡಲು ಈಸಿ ಆಗ್ತದೆ, ಅದರಲ್ಲಿ ನಿಮಗೆ ಗಿಡಗಳು ಚೆನ್ನಾಗಿ ಬೆಳೀತದೆ ಅಂತ ಇದ್ರೆ ನೀವು ನೆಲದಲ್ಲೂ ಕೂಡ ನಡಬಹುದು. ನಿಮಗೆ ಸ್ಥಳಾವಕಾಶ ಇದ್ರೆ ಅದರಲ್ಲಿ ಕೂಡ ನಡಬಹುದು. ಹಾಗೆ ಪಾಟ್ಗಳಿಗೆ ನೀವು ಆಗಾಗ ಗೊಬ್ಬರಗಳನ್ನು ಹಾಕಬೇಕಾಗ್ತದೆ. ಆದರೆ ನೆಲದಲ್ಲಿ ನಟ್ಟಾಗ ನೀವು ವರ್ಷಕ್ಕೆ 2 ಬಾರಿ ಗೊಬ್ಬರವನ್ನು ಹಾಕಿದ್ರೆ ಸಾಕಾಗ್ತದೆ. ಹಾಗೆ ಅದಕ್ಕೆ ಕಟ್ಟೆ ಅಂತ ಮಾಡಬೇಕಾಗ್ತದೆ, ಅದು ವರ್ಷಕ್ಕೊಮ್ಮೆ ಮಾಡಿದ್ರು ಕೂಡ ಸಾಕಾಗ್ತದೆ. ಅದು ಕೂಡ ಒಂದು ಲೆಕ್ಕದಲ್ಲಿ ಈಸಿನೇ, ಆದ್ರೆ ನನಗೆ ಇದು ಈಸಿ ಅಂತ ಹೇಳ್ಬಹುದು. ಹಾಗಾಗಿ ನಾನು ಇದನ್ನೇ ಮುಂದುವರಿಸ್ತಾ ಬಂದಿದ್ದೇನೆ.
ಅಂದ್ರೆ ಮಣ್ಣಿನ ಫಲವತ್ತತೆ ಹೇಳುವಂಥದ್ದು ಮುಖ್ಯ ಇದಕ್ಕೆ ಆಗಿರ್ತದೆ ಅಂತ ಹೇಳ್ತೀರಾ.
ಮುಖ್ಯ. ಹಾಗೆ ಕಲ್ಲು ತುಂಬಾ ಇರಬಾರ್ದು, ಅಂದ್ರೆ ಬೇರು ಬೆಳವಣಿಗೆ ಆಗ್ಬೇಕಾದ್ರೆ ಕಲ್ಲು ಎಲ್ಲ ಅದಕ್ಕೆ ಸಿಗ್ಬಾರ್ದು, ಡೈರೆಕ್ಟ್ ಆಗಿ ಅದು ಹೋಗ್ತಾ ಇರ್ಬೇಕು.
ಹ್ಮ್ ಹ್ಮ್
ಹಾಗೆ ಸುತ್ತಲೂ ಮರಗಳು ಇರಬಾರ್ದು. ಮೇನ್ ಆಗಿ ಮರಗಳ ಬೇರು ಕೂಡ ಅಲ್ಲಿ ಬಂದಾಗ ಇದರ ಬೇರು ಬೆಳವಣಿಗೆಗೆ ಅದು ಅಷ್ಟೊಂದು ಸಹ ಚೆನ್ನಾಗಿ ಬೇರು ಬೆಳವಣಿಗೆ ಹೊಂದುವುದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಮರಗಳು ಇಲ್ಲದೆ ಇದ್ದಂತಹ ಜಾಗದಲ್ಲಿ ನೀವು ಗಿಡಗಳನ್ನ ನಡಬೇಕಾಗ್ತದೆ. ಹಾಗೆ ಮರಗಳ ಒಂದು ನೆರಳು ಬೀಳಬಾರ್ದು. ಇದಕ್ಕೆ ತುಂಬಾನೇ ಬಿಸಿಲು ಬೇಕಾಗ್ತದೆ. ನಾವು ಹತ್ತಿರದಲ್ಲಿ ದೊಡ್ಡ ದೊಡ್ಡ ತೆಂಗಿನ ಮರ ಎಲ್ಲ ನಟ್ಟು ಅದರ ಕೆಳಗಡೆ ನಾವು ಈ ಮಲ್ಲಿಗೆ ಗಿಡವನ್ನ ನಟ್ಟರೆ ಅದು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಹಾಗೆ ನನಗೆ ಇದರಲ್ಲಿ ಕಂಫರ್ಟೇಬಲ್ ಆಯಿತು, ಇದರಲ್ಲಿ ಈಸಿ ಆಯಿತು, ಹಾಗಾಗಿ ನಾನು ಪಾಟ್ನಲ್ಲೇ ಮುಂದುವರಿಸ್ತಾ ಬಂದಿದ್ದೇನೆ.
ಓಕೆ. ಇನ್ನೊಂದು ಮುಖ್ಯವಾದ ಪ್ರಶ್ನೆ ಎಲ್ರಿಗೂ ಕೂಡ ತುಂಬಾ ಇಂಟ್ರೆಸ್ಟ್ ಇರುವಂತದ್ದು ಅಂತ ಹೇಳ್ಬೋದು.
ಹ್ಮ್
ಮಲ್ಲಿಗೆ ಗಿಡಗಳನ್ನ ಬೆಳೆಸುವುದನ್ನ ಬಿಟ್ಟು ಮಲ್ಲಿಗೆ ಗಿಡಗಳನ್ನ ಮಾಡುವುದನ್ನ ಕಲಿಯುವ ಒಂದು ಆಸಕ್ತಿ ಕೂಡ ತೋರಿದ್ರು.
ಹ್ಮ್ ಹ್ಮ್
ಸೊ ಮಲ್ಲಿಗೆ ಗಿಡಗಳ ಆಸಕ್ತಿ ಬಗ್ಗೆ ಅಂದ್ರೆ ಹೊಸ ಗಿಡಗಳನ್ನ ಮಾಡ್ಲಿಕ್ಕೆ ನೀವೇನು ಹೇಳ್ತೀರಾ?
ಹೌದು. ಹೊಸ ಗಿಡಗಳಿಂದ ನಿಮ್ಮ ಬಳಿ ಒಂದು ಗಿಡ ಇದ್ರೆ ಸಾಕಾಗ್ತದೆ, ನೀವು ಅದರಲ್ಲಿ ಹಲವಾರು ಗಿಡಗಳನ್ನ ಮಾಡಿಕೊಳ್ಬಹುದು, ತುಂಬಾನೇ ಈಸಿಯಾಗಿ ಮಾಡಿಕೊಳ್ಬಹುದು. ಅದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ನಿಮ್ಮ ಗಿಡದಿಂದ ನೀವು ಹೊಸ ಹೊಸ ಗಿಡಗಳನ್ನ ಹೇಗೆ ತಯಾರಿಸಿಕೊಳ್ಬಹುದು ಅಥವಾ ಅದನ್ನ ಯಾವ ರೀತಿಯಲ್ಲಿ ನೀವು ಪ್ರೊಟೆಕ್ಟ್ ಮಾಡಿ ಅದನ್ನ ದೊಡ್ಡದಾಗಿ ಬೆಳೆಸಬೇಕು, ಇದೆಲ್ಲ ವಿಷಯವನ್ನ ನೀವು ಮುಂದಿನ ವಿಡಿಯೋದಲ್ಲಿ ನೋಡಬಹುದು. ಅದಕ್ಕಾಗಿ ನೀವು ವೇಟ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ವಿಡಿಯೋ ಬರೋ ತನಕ ನೀವು ಕಾಯ್ತಾ ಇರಿ. ನಿಮ್ಮಲ್ಲಿರುವ ಗಿಡಗಳನ್ನ ನೀವು ಯಾವ ರೀತಿಯಲ್ಲಿ ಹೆಚ್ಚಾಗಿ ಮಾಡಿಕೊಳ್ಬಹುದು, ಒಂದು ಚಿಕ್ಕ ಕಟ್ಟಿಂಗ್ನಿಂದಲೂ ಕೂಡ ನೀವು ಹೊಸ ಗಿಡಗಳನ್ನ ಮಾಡಿಕೊಳ್ಬಹುದು. ಇದನ್ನ ಯಾವ ರೀತಿ ಮಾಡುವುದು, ಅದನ್ನ ಯಾವ ರೀತಿ ಬೆಳೆಸಬೇಕು, ಈ ಎಲ್ಲ ವಿಷಯವನ್ನ ನೀವು ತಿಳಿದುಕೊಳ್ಬೇಕಾದ್ರೆ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಬೇಕಾಗ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇಂದಿನ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಬಹಳಷ್ಟು ಕ್ವೆಶನ್ಸ್ಗೆ ಆನ್ಸರ್ಗಳನ್ನು ತಿಳಿಸಿದ್ದೇವೆ. ಬಹಳಷ್ಟು ಜನರಿಗೆ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭ ಮಾಡಿ ಕೆಲವಷ್ಟು ಸಂಶಯಗಳಿತ್ತು. ಆ ಎಲ್ಲ ಸಂಶಯಗಳಿಗೆ ಒಂದು ಆನ್ಸರನ್ನು ಕೊಟ್ಟಿದ್ದೇನೆ ಅಂತ ಹೇಳಿ ಭಾವಿಸ್ತೇನೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮುಖ್ಯವಾಗಿ ಕೇಳಿರುವಂತಹ ಒಂದು ಕ್ವೆಶನ್ ಅಂತ ಹೇಳಿದ್ರೆ ಮಲ್ಲಿಗೆ ಕಸಿಯನ್ನ ಹೇಗೆ ಮಾಡ್ಬೋದು ಅಂತ, ಅಂದ್ರೆ ಮಲ್ಲಿಗೆಯ ಹೊಸ ಗಿಡಗಳನ್ನ ನಾವು ಹೇಗೆ ಬೆಳೆಸ್ಬೋದು, ಹೇಗೆ ಮಾಡ್ಬೋದು, ಅಂಡ್ ಮಲ್ಲಿಗೆಯ ಒಂದು ಗಿಡ ಇಟ್ಕೊಂಡು ಬಹಳಷ್ಟು ಗಿಡಗಳನ್ನ ಹೇಗೆ ತಯಾರಿಸ್ಬೋದು ಅಂತ. ವೀಕ್ಷಕರೇ, ಮತ್ತೊಂದು ವಿಷಯವನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನು ಅಂತ ಹೇಳಿದ್ರೆ, ನಿಮ್ಮಲ್ಲೂ ಕೂಡ ಇಂತಹ ಕೃಷಿಗಳನ್ನ ಮಾಡುವವರಿದ್ರೆ, ಬೇರೆ ಬೇರೆ ರೀತಿಯ ಕೃಷಿಗಳಿರ್ಬೋದು, ಮಾಡುವವರಿದ್ರೆ ನೀವು ನನ್ನನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಸೊ ನೀವು ಇನ್ಫಾರ್ಮೇಶನ್ ಅನ್ನ ಕೊಟ್ರೆ ಆ ಒಂದು ಕೃಷಿಯ ಬಗ್ಗೆ ವಿಡಿಯೋವನ್ನ ಮಾಡ್ಲಿಕ್ಕೆ ನಾನು ಕೂಡ ಕುತೂಹಲದಿಂದ ಕಾತುರದಿಂದ ಕಾಯ್ತಾ ಇರ್ತೇನೆ. ಸೊ ನಿಮ್ಮ ಇನ್ಫಾರ್ಮೇಶನ್ ಅನ್ನ ಕೊಡಿ ಅಂಡ್ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಈ ಒಂದು ವಿಡಿಯೋವನ್ನ ನಿಮ್ಗೋಸ್ಕರ ಮಾಡ್ಲಿಕ್ಕಿದ್ದೇನೆ. ಸೊ ಇಂತಹ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಇನ್ಫಾರ್ಮೇಟಿವ್ ಕಂಟೆಂಟ್ಸ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.